ಗುಂಡಿನಲ್ಲಿ ಇಪ್ಪತ್ತಡಿ ಹಳ್ಳನ್ನು ತೆಗೆದ್ರು. ಇಪ್ಪತ್ತಡಿ ಹಳ್ಳದಲ್ಲಿ ಒಂದು ಸಣ್ಣ ಮೂಳೆನೂ ಸಿಕ್ಕಿಲ್ಲ. ಆದ್ರೆ ಧರ್ಮಸ್ಥಳ ವೀರೇಂದ್ರ ಹೆಗಡೆ ಅವರ ಕೈಯಲ್ಲಿ ಇರಬಾರ್ದು ಅಂತಕ್ಕಂಥ ಹುನ್ನಾರ ಸಹ ಹಿಂದೆ ನಡೀತಾ ಇದೆ ಅಂತಕ್ಕಂಥ ಗುಮಾನಿ ನಮ್ಗೆ ಬರ್ತಾ ಇದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೀನಿ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಶಿವಣ್ಣ ಅವರು ಹೇಳಿದ್ರು, ಎಲ್ಲಾದ್ರೂ ಯಾವುದೇ ಗ್ರಾಮದಲ್ಲಾದ್ರೂ ಎಲ್ಲ ನ್ಯಾಯ ನಡೆದ್ರು ನಾವು ಮೊದಲು ಜ್ಞಾಪಕ ಬರುವಂತದ್ದು ಧರ್ಮಸ್ಥಳ. ಧರ್ಮಸ್ಥಳಕ್ಕೆ ಹೋಗೋಣ ಬನ್ನಿ, ಪ್ರಮಾಣ ಮಾಡೋಣ ಬನ್ನಿ ಅಂತಕ್ಕಂಥದ್ದನ್ನ ಈ ರಾಜ್ಯದ ಮುಖ್ಯಮಂತ್ರಿಗಳು ಸಹ ಆಡಿಬಿಟ್ಟಿದ್ದಾರೆ. ಈ ರಾಜ್ಯವನ್ನು ಆಳುವಂತವರು ಧರ್ಮಸ್ಥಳದ ಬಗ್ಗೆ ಹಗುರವಾಗಿ ಯಾರು ಸಹ ತಗೊಳ್ಳಬಾರದು. ಯಾವುದೇ ಪಕ್ಷ ಆಡಳಿತದಲ್ಲಿ ಅದೆಲ್ಲ ಮುಖ್ಯ. ಆ ಧರ್ಮಸ್ಥಳ ಶ್ರೀ ಕ್ಷೇತ್ರ ಅಂತಕ್ಕಂಥದ್ದು ಜಗತ್ತಲ್ಲೇ ಇರ್ತಕ್ಕಂಥದ್ದು ಒಂದೇ ಧರ್ಮಸ್ಥಳ ಅಂತಕ್ಕಂಥ ಒಂದು ಸನ್ನಿಧಿ. ಅವನು ಯಾರು? ಅನಾಮಿಕನ ಹೆಸರೇನು? ಅನಾಮಿಕನ ಹೆಸರೇನು? ಅವನ ಹಿನ್ನೆಲೆ ಏನು? ಅದನ್ನ ನೀವು ಟೆಸ್ಟ್ ಮಾಡಿದೀರಾ? ಅವನ್ ಯಾರು ಅಂತಕ್ಕಂಥ ಹೆಸರು ನಮ್ಗೆ ಗೊತ್ತಿದ್ಯಾ? ಇಲ್ಲಿ ಕೂತಿರ್ತಕ್ಕಂಥ ಯಾರು ಗೊತ್ತಿದ್ಯಾ? ಅನಾಕ ಅನಾಮಿಕನ ಬಗ್ಗೆ ಯಾಕಷ್ಟು ಗೌರವ ನಿಮ್ಗೆ? ರಸ್ತೆ ಇನ್ನೊಬ್ಬ ಹೇಳ್ತಾನೆ, ನಾಳೆ ಮಾದೇಶ್ವರ ಮಠದಲ್ಲಿ ಏನೋ ಓದ್ತಿದ್ದೀನಿ ಅಂತ ಹೇಳ್ತಾನೆ, ಅದಕ್ಕೂ ಸಹ ಮಾನ್ಯತೆ ಕೊಡ್ತೀರಾ?